ದೀಕ್ಷೆ ಕಾರ್ಯಕ್ರಮ ಏನು ಮಾಡಿದ್ರಲ್ಲ, ಪ್ರತಿಯೊಬ್ಬ ಹಿಂದೂ ಯುವತಿಯನ್ನು ಎಚ್ಚರಗೊಳಿಸುವಂಥ ಒಂದು ಅದ್ಭುತವಾದಂಥ ಕಾರ್ಯಕ್ರಮ ಇದು. ಇದೇನು ಹಿಂದೂ ಮುಸ್ಲಿಂ ಅಂತ ಮುಸ್ಲಿಂ ಹುಡುಗನನ್ನು ನಂಬಿ ಪ್ರೀತಿ ಪ್ರೇಮ ಅಂತ ಮೋಸ ಹೋಗಿ ಇದೇ ಅವ್ರಿಗೆ ಸಿಗ್ತಾ ಇರೋ ಉಡುಗೊರೆ ಏನಂತಂದರೆ ಸೂಟ್ ಕೇಸು, ಕುಕ್ಕರು, ಫ್ರಿಜ್ಜು ಇದಲ್ಲ. ಪ್ರತಿಯೊಬ್ಬ ಹಿಂದೂ ಯುವತಿ ಕೂಡ ಜಾಗೃತಳಾಗಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ. ಈ ಕಾರ್ಯಕ್ರಮದ ಉದ್ದೇಶ ಅಷ್ಟೇ ಆಗಿತ್ತು. ಹೇಳಿದ್ವಲ್ಲ, ಪ್ರತಿಯೊಬ್ಬ ಹೆಣ್ಣು ಕೂಡ ಇವತ್ತು ದುರ್ಗೆ ಆಗಿ ಈ ಕಾರ್ಯಕ್ರಮದಿಂದ ಆಚೆ ಹೋಗಿದ್ದಾರೆ. ಅದು ಹೆಮ್ಮೆ ನಮಗಿದೆ. ಇದನ್ನು ತ್ರಿಶೂಲ ದೀಕ್ಷೆ ಅಂತ ಕೊಟ್ಟಿರುವಂಥದ್ದು, ನಾವೆಲ್ಲೋ ಆಚೆ ಹೋಗಬೇಕಾದ್ರೆ ತ್ರಿಶೂಲವನ್ನು ನಮ್ಮ ಸೇಫ್ಟಿಗೋಸ್ಕರ ನಮ್ಮ ವ್ಯಾನಿಟಿ ಬ್ಯಾಗಲ್ಲಾಗ್ಬೋದು, ಕಾಲೇಜ್ ಬ್ಯಾಗ್ಗಳಲ್ಲಾಗ್ಬೋದು, ತಾವೆಲ್ಲರೂ ಅದನ್ನು ಕ್ಯಾರಿ ಮಾಡ್ಬೋದು. ತಮಗೆ ಎಂಥದ್ದೇ ಸಂದರ್ಭ ಇರಲಿ, ಯಾರೇ ನಿಮಗೆ ಪಿತೂರಿ ಮಾಡಿರಲಿ ಅಥವಾ ಕಾಡಿಸಿರುವಂಥದ್ದಾಗಿರಲಿ, ಹಿಂದೆ ಮುಂದೆ ನೋಡೋಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಸೇಫ್ಟಿಯನ್ನು. ಹೆಣ್ಮಕ್ಳು ಬರೋಕ್ಕೂ ಮುಂಚೆ ಸಾಮಾನ್ಯ ಹೆಣ್ಮಗಳಾಗಿ ಬಂದರು, ಆದರೆ ಇಲ್ಲಿಂದ ಆಚೆ ಹೋಗಬೇಕಾದ್ರೆ ಪ್ರತಿಯೊಬ್ಬರು ದುರ್ಗೆ ಆಗಿ ಹೋಗಿದ್ದಾರೆ. ಇದರ ಹೆಮ್ಮೆ ನನಗಿದೆ ಅಂತ.
ಈ ಸಂಘದಿಂದ ನಮಗೆ ಭಾಳ ಹೆಲ್ಪ್ ಆತ. ಯಾಕಂತಂದ್ರೆ ನಾವು ಒಬ್ಬೊಬ್ಬರಾಗಿ ನಾವು ಸ್ಕೂಲಿಗಾತ ಕಾಲೇಜ್ಗಾತ ಅಡ್ಡಾಡ್ತಿರ್ತೇವೆ, ನಮ್ಗೆ ಸೇಫ್ಟಿ ಇರಂಗಿಲ್ಲ. ಸೊ ಅದ್ರಲಿಂತ್ರ ಇವರು ನಮ್ಗೆ ತ್ರಿಶೂಲ ಕೊಟ್ಟಿರೋದ್ರಿಂದ ನಮ್ಗೆ ಭಾಳ ಹೆಲ್ಪ್ ಆತ. ಅದು ನಮ್ಗೆ ನಮ್ಮ ಬ್ಯಾಗ್ ಒಳಗೆ ಹೆಂಗೆ ಇಡಾಕೆಲ್ಲ ಹೆಲ್ಪ್ ಆಕೈತಿ, ಅಷ್ಟು ಸೈಜ್ ಒಳಗೆ ಕರೆಕ್ಟ್ ನಮ್ಗೆ ಕೊಟ್ಟಾರ. ಅದು ಒಂದು ಭಾಳ. ಸೊ ಅವ್ರಿಗೆ ನಾನು thanks ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಬುಕ್ಸ್ ಎಲ್ಲ ಕೊಟ್ಟಾರ ನಮ್ಗೆ.
ಶ್ರೀರಾಮ್ ಇವತ್ತು ಶ್ರೀರಾಮ ಸೇನಾದವರು ಇಟ್ಕೊಂಡ ಕಾರ್ಯಕ್ರಮ ನಮಗಂದ್ರೆ ಭಾಳ ಸಂತೋಷ ಕೊಟ್ಟಿದೆ. ಯಾಕಂದ್ರೆ ಪ್ರತಿಯೊಂದು ಹೆಣ್ಮಕ್ಳ ಮನೆಯೊಳಗೆ ಧೈರ್ಯ ಅನ್ನೋದೇ ಹೋಗ್ಬಿಟ್ಟೈತಿ ಹೆಣ್ಮಕ್ಳಿಗೆ. ಯಾಕಂದ್ರೆ ಎಲ್ಲ ಗಂಡ್ಮಕ್ಳು ಕೂಡ ಪ್ರೀತಿ ಮಾಡ್ತಾರೆ, ಪ್ರೀತಿ ಮಾಡಿ ಅದನ್ನ ಮನೆಯೊಳಗೆ ಹೇಳ್ಕೊಳಂಗಿಲ್ಲ, ಆತ್ಮಹತ್ಯೆ ಮಾಡ್ಕೊಳ್ಳೋದು ಈ ಟೈಪ್ ಗಂಡು ಹುಡುಗರೆಲ್ಲ ಅವ್ರನ್ನ ಅಸಭ್ಯವಾಗಿ ನಡ್ಕೊಂಡು ಅವ್ರಿಗೆ ಭಾಳ ತೊಂದರೆಗಳು ಕೊಡ್ತಾರೆ. ಶ್ರೀರಾಮ ಸೇನಾದವರು ತ್ರಿಶೂಲ ಕೊಟ್ಟಿದ್ದರಿಂದ ಪ್ರತಿಯೊಂದು ಹೆಣ್ಮಕ್ಳು ಧೈರ್ಯದಿಂದ ತಗೊಂಡು ಅವ್ರಿಗೆ ಬಂದು ಅವ್ರು ಅಸಭ್ಯವಾಗಿ ನಡ್ಕೊ.